ಹೆಣ್ಣು ಮಗು ಹೆತ್ತೆನೆಂಬ ಕಾರಣಕ್ಕೆ ನನಗೆ ಮತ್ತು ಮಗಳಿಗೆ ದೈಹಿಕ ಮಾನಸಿಕ ಹಿಂಸೆ ನೀಡುತ್ತಿದ್ದಾರೆ ಎಂಬ ಆರೋಪ ಮಾಡಿರುವ ಅಂಜಲಿ ಬಾಯಿ ಎಂಬುವರು ತಮ್ಮ ಗಂಡ ಪವನ್ ಎಸ್ ಸೇರಿದಂತೆ ಆತನ ಕುಟುಂಬದ ಸದಸ್ಯರ ವಿರುದ್ಧ ಕಠಿಣ ಕ್ರಮಕ್ಕೆ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಾರೆ.
ನನ್ನ ಹೆಸರು ಅಂಜಲಿ ಬಾಯ್ ಅಂತ ಸರ್. ನನ್ನ ಗಂಡನ ಮನೆ ಇಲ್ಲೇ ಸರ್, KR ನಗರ ಮೀನಾಕ್ಷಿಪುರಂ ಸರ್. ನನ್ನ ಗಂಡನ ಹೆಸರು ಪವನ್ ಎಸ್ ಅಂತ ಸರ್. ನಮ್ಮ ಮಾವನ ಹೆಸರು ಶಂಕರ್ರಾವ್ ಕದಮ್ ಅಂತ. ನಮ್ಮ ಅತ್ತೆ ಹೆಸರು ಉಮಾಬಾಯಿ ಅಂತ ಸರ್. ನಮ್ಮ ಗಂಡನ ಚಿಕ್ಕಮ್ಮನ ಹೆಸರು ಬೇಬಿ ಅಂತ ಸರ್, ಸೋಮಪ್ರಭಾ ಅಂತ ಸರ್. ನಮ್ಮ ಗಂಡನ ಚಿಕ್ಕ ಮಾವನ ಹೆಸರು ರಘು ಅಂತ ಸರ್. ಇವ್ರು 5 ಜನಂದು ನನಗೆ ತುಂಬ ಕಿರುಕುಳ ಸರ್. ಇದು ಸರ್, ಡೈವೋರ್ಸ್ ಕೊಟ್ಬಿಡ್ತೀನಿ ಅಂತ ನನ್ನ ಗಂಡ ಹೇಳ್ತಾರೆ ಸರ್. ದುಡ್ಡು ಇಸ್ಕೊಂಬಾ ನಿಮ್ಮ ತವ್ರ ಮನೆಯಿಂದ ಅಂತ ಹೇಳ್ತಾರೆ ಸರ್. ಆಮೇಲೆ ಸರ್ ಸಿಲಿಂಡ್ರ್ ಇಸ್ಕೊಂಬಾ ಅಂತ ಹೇಳ್ತಾರೆ. ನಂಗೆ ಮನೆ ಕಟ್ಸ್ಕೊಳ್ಳೋಕೆ ಹೇಳು ನಿನ್ನ ಗಂಡನ ಹತ್ರ ಅಂತ ಎಲ್ಲ ಹೇಳ್ತಾರೆ ಸರ್. ನನಗೆ 2.5 ವರ್ಷದ ಹೆಣ್ಣು ಪಾಪು ಐತೆ ಸರ್. ನಾನು ಹೆಣ್ಣು ಪಾಪು ಎತ್ತಿದ್ದೀನಿ ಅಂತ ಸರ್. ನಮ್ಮ ಮನೇಲಿ ನಮ್ಮ ಅತ್ತೆ, ನನ್ನ ಗಂಡ, ನನ್ನ ಮಾವ 3 ಜನನೂ ಮಾತಾಡಲ್ಲ ಸರ್ ನನ್ನ ಜೊತೆ.
ಅಂಜಲಿ ಬಾಯಿ ಹಾಗೂ ಪವನ್ ಎಸ್ 6/2/2022ರಂದು ಗುರು ಹಿರಿಯರ ಸಮ್ಮುಖದಲ್ಲಿ ವಿವಾಹವಾಗಿದ್ದು ಅವರಿಗೆ ಈಗ 2 ವರ್ಷದ ಮಗು ಹೊಂದಿದೆ. ಆದರೆ ಹೆಣ್ಣು ಮಗು ಹೆತ್ತ ಕಾರಣದಿಂದ ಗಂಡ ಹಾಗೂ ಮನೆಯವರು ಅವಳನ್ನ ದ್ವೇಷಿಸುತ್ತಿದ್ದು ತವರು ಮನೆಯಿಂದ ಹಣ ಹಾಗೂ ಆಭರಣ ತಂದುಕೊಡಬೇಕೆಂದು ನಿರಂತರ ಒತ್ತಡ ನೀಡಿದ್ದಾರೆ ಎಂದು ದೂರಿನಲ್ಲಿ ತಿಳಿಸಿದ್ದಾರೆ.
ಸರ್, ನಿನ್ನೆ ರಾತ್ರಿ ಮನೆಗೆ ಹೋದರೆ ಸರ್ ಗೌಡಗೆರೆ ಗ್ರಾಮಸ್ಥರು ಎಲ್ಲ ಬಂದಿದ್ದರು ಸರ್. ನಾವು ನ್ಯಾಯ ಕೊಟ್ಟಿದ್ದು ಸರ್ ಗೌಡಗೆರೆಯಲ್ಲಿ ಸತ್ಯಪ್ಪ ಮಾಮಂಗೆ, ಗಣಪತಿ ರಾವ್ ಇಂಡಲ್ಕರ್ ಮಾಮಂಗೆ ಕೊಟ್ಟಿದ್ದು, ಹೊನ್ನಪ್ಪ ಮಾಮಂಗೆ ಕೊಟ್ಟಿದ್ದು ಸರ್. ಆಮೇಲೆ ಅನಿಲ್ ಕದಮ್ ಅಂತ ಸರ್. ಇವರೆಲ್ಲ ನ್ಯಾಯ ಮಾಡಿದ್ರು ಸರ್. ಒಂದು ತಿಂಗಳು ಟೈಮ್ ಕೊಡಿ, ಒಂದು ಬಾಡಿಗೆ ಮನೆ ಮಾಡಿ ನನ್ನ ಹೆಂಡ್ತಿಗೆ ನನ್ನ ಮಗು ಕರ್ಕೊಂಡೋಗ್ತೀನಿ ಅಂತ ನನ್ನ ಗಂಡ ಮಾತು ಕೊಟ್ಟಿದ್ರು ಸರ್. ಅದು ಒಂದು ತಿಂಗಳು ಮುಗೀತು ಸರ್, ಹೋಗಿದ್ದು ಸರ್. ನಿನ್ನೆ ಎಲ್ಲ ನ್ಯಾಯ ಮಾಡಿರೋರೆಲ್ಲ ಗಣಂದ್ರು ಎಲ್ಲ ಬಂದಿದ್ದರು ಸರ್, ವ್ಯಕ್ತಿಗಳೆಲ್ಲ ಗ್ರಾಮಸ್ಥರೆಲ್ಲ ಬಂದಿದ್ದರು. ಬಂದರೆ ಸರ್ ಮನೆ ಕೂಡಲ್ಲ, ನಾವು ಏನಕ್ಕೆ ಬಂದಿದ್ದೀರ ನಮ್ಮ ಮನೆಗೆ ಅಂತ ಅವ್ರನ್ನೇ ಗ್ರಾಮಸ್ಥರಿಗೆಲ್ಲ ಬೈದು, ನನಗೆ ಎಲ್ಲ ಬೈದು, ಆಮೇಲೆ ಅವರು ಹೋದ್ಮೇಲೆ ಒಂದು ಗಂಟೆ ಬಿಟ್ಟು ನನಗೆ ಹಲ್ಲೆ ಮಾಡಿದ್ದಾರೆ ಸರ್. ನನ್ನ ಗಂಡ, ನಮ್ಮ ಅತ್ತೆ ಎಲ್ಲ ನನಗೆ ಹೊಡೆದು, ನನಗೆ ನನ್ನ ಮಗುಗೆ ತಳ್ಳಿ ಸರ್, ಮಾಡಿ ಮೆಟ್ಲಿಂದ ಸರ್ ಇಲ್ಲಿ ತಳ್ಬಿಟ್ಟು ಸರ್, ಈಗ ಕೆನ್ನೆ ಎಲ್ಲ ಊದ್ಕೊಬಿಟ್ಟೈತೆ ಸರ್, ಕಾಲಿಂದ ಎಲ್ಲ ಒದ್ಬಿಟ್ರು ಸರ್, ಕೈಯೆಲ್ಲ ಊದ್ಕೊಬಿಟ್ಟೈತೆ ಸರ್. ಆಮೇಲೆ ಸರ್ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟೆ ಸರ್. ಪೊಲೀಸವ್ರಿಗೆ ಫೋನ್ ಮಾಡಿದೆ ಸರ್. ಪೊಲೀಸವ್ರು ಬಂದು ನಂಗೆ ಹಾಸ್ಪಿಟ್ಲಿಗೆ ಸೇರಿಸಿದ್ರು ಸರ್. ಸರ್ ಇವ್ರಿಗೆ ನಮ್ದು ಏನೂ ತಪ್ಪಿಲ್ಲ ಸರ್. ಇವ್ರು ಹೇಳ್ದಂಗೆ ಎಲ್ಲ ಮದುವೆ ಮಾಡಿಕೊಟ್ರು ಸರ್. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಸರ್. ನಮ್ಮ ಅಣ್ಣ, ನಮ್ಮಪ್ಪ, ನಮ್ಮಮ್ಮ ಎಲ್ಲ ಸರ್ ಕೂಲಿ ಕೆಲಸ ಮಾಡೋರು ಸರ್. ಇವ್ರು ಹೇಳ್ದಂಗೆಲ್ಲ ಮದುವೆ ಮಾಡಿಕೊಟ್ರು, ನಾಮಕರಣ ಮಾಡಿಕೊಟ್ರು ಸರ್. ಏನಂದರೆ ಏನೂ ಮಾಡಿಕೊಟ್ಟಿಲ್ಲ ಸರ್ ನನಗೆ. ನಾವು ಅವ್ರು ಹೇಳ್ದಂಗೆ ಚಿನ್ನ ಬಟ್ಟೆ ದುಡ್ಡು ಎಲ್ಲ ಕೊಟ್ಟರು, ಎಲ್ಲ ಕೊಟ್ಟರು ಸರ್. ಅವ್ರು ಹೇಳ್ದಂಗೆ ಎಲ್ಲ ಮದುವೆ ಮಾಡಿಕೊಟ್ರು ಸರ್. ಅದೇ ಊಟ ಬೇಕು, ಇದೇ ಊಟ ಬೇಕು ಅಂತ ಹೇಳಿದ್ರು ಸರ್. ಎಲ್ಲ ಮಾಡಿಕೊಟ್ರು ಸರ್. ನಮ್ದು ಏನು ತಪ್ಪೈತೆ ಸರ್? ಎಲ್ಲ ಅವ್ರದ್ದೇ ತಪ್ಪು ಮಾಡಿಕೊಂಡು ನಮಗೆ ಹಿಂಗೆ ಕಿರುಕುಳ ಕೊಡ್ತಾ ಇದ್ದಾರಲ್ಲ ಸರ್. ನಮ್ಮ ಅತ್ತೆ ಜಗ್ಗಿಂದ ಸರ್, ಜಗ್ಗಿಂದ ಹೊಡಿತಾರೆ ಸರ್. ಯಾವುದ್ರಲ್ಲಿ ಸಿಕ್ಕಿದ್ರೆ ಅದರಲ್ಲೆಲ್ಲ ಹೊಡಿತಾರೆ ಸರ್. ನನ್ನ ಗಂಡ ತುಂಬ ಹಿಂಸೆ ಕೊಡ್ತಾರೆ ಸರ್. ರಾತ್ರಿ ಕುಡ್ಕೊಂಬಂದು ಬೈತಾರೆ ಸರ್, ಹೊಡಿತಾರೆ ಸರ್, ಹಿಂಗೆಲ್ಲ ಮಾಡ್ತಾರೆ ಸರ್. ದಯವಿಟ್ಟು ಸರ್ ನಮ್ಗೆ ನ್ಯಾಯ ಕೊಡಿಸಿ ಸರ್. ನನಗೆ ನನ್ನ ಮಗುಗೆ ತುಂಬ ಅನ್ಯಾಯ ಆಯ್ತೈತೆ ಸರ್.
ಇತ್ತೀಚೆಗೆ 5 ಲಕ್ಷ ತರಬೇಕೆಂದು ಜೋರಾಗಿ ಕಿರುಕುಳ ನೀಡಿದ ಹಿನ್ನೆಲೆಯಲ್ಲಿ ತಾಳಲಾರದೆ ತಮ್ಮ ತವರು ಮನೆಗೆ ತೆರಳಿದ್ದ ಅಂಜಲಿ ಬಾಯಿ ಗ್ರಾಮದ ಮುಖಂಡರ ಸಮಕ್ಷಮದಲ್ಲಿ ಗಂಡನೊಂದಿಗೆ ಸಮ್ಮತಿಪಡಿಸಿ ಮರುಕಳಿಸಿದ್ದರು. ಆದರೆ ನಂತರ ತಕ್ಷಣವೇ ಪತಿ ಹಾಗೂ ಅತ್ತೆ ಮತ್ತೆ ಅವಳ ಮೇಲೆ ಹಲ್ಲೆ ನಡೆಸಿದ್ದು, ಮೆಟ್ಟಲಿನಿಂದ ತಳ್ಳಿ ಬಿದ್ದು ತೀವ್ರ ಗಾಯಗೊಂಡಿದ್ದಾರೆ. ಘಟನೆ ಬಳಿಕ ಪೊಲೀಸರ ನೆರವಿನಿಂದ ಆಸ್ಪತ್ರೆಗೆ ದಾಖಲಾಗಿದ್ದಾರೆ.
ನನ್ನ ಗಂಡಂದು ತುಂಬ ಕಿರುಕುಳ ಸರ್. ವರದಕ್ಷಿಣೆ ಕಿರುಕುಳ ಸರ್, ಮಾನಸಿಕವಾಗಿ ಕಿರುಕುಳ ಸರ್, ದೈಹಿಕವಾಗಿ ಕಿರುಕುಳ ಕೊಡ್ತಾ ಇದ್ದಾರೆ ಸರ್. ನಂಗೆ ನೆಮ್ಮದಿ ಇಲ್ದಂಗೆ ಮಾಡಿಬಿಟ್ಟಿದ್ದಾರೆ ಸರ್. 3-3.5 ವರ್ಷ ಆಯಿತು ಸರ್ ಮದುವೆ ಆಗಿ. ನಂಗೆ 2 ವರ್ಷದ ಹೆಣ್ಮಗು ಇದೆ ಸರ್. ಆ ಮಗುಗೂ ನೋಡಿದ್ರೆ ಎತ್ಕೊಳ್ಳಲ್ಲ, ಮಾಡಲ್ಲ. ಮಗು ಅಳ್ತಾ ಇದ್ರೆ ನಮ್ಮ ಕಷ್ಟ ಸುಖ ಏನು ಅಂತ ಕೇಳಲ್ಲ ಸರ್. ಇಲ್ಲೆಲ್ಲ ಹೊಡೆದು ಮಡಗ್ಬಿಟ್ಟಿದ್ದಾರೆ ಸರ್. ನೆನ್ನೆ ಮನೆಗೆ ಹೋದ್ರೆ ಮನೆಗೆ ಸೇರ್ಸಲ್ಲ ಅಂದ್ಬಿಟ್ಟು ಇಲ್ಲೆಲ್ಲ ಹೊಡೆದು ಮಡಗ್ಬಿಟ್ಟಿದ್ದಾರೆ ಸರ್. ಮಾಡಿ ಮೆಟ್ಲಿಂದ ನನಗೆ ನಮ್ಮ ಪಾಪುಗೆಲ್ಲ ತಳ್ಬಿಟ್ಟಿದ್ದಾರೆ ಸರ್. ಸರ್ ನಂಗೆ ನೀವೇ ಸರ್, ನಮ್ಗೆ ಅನ್ಯಾಯ ಆಯ್ತೈತೆ ಸರ್. ನನಗೆ ನಮ್ಮ ಮಗುಗೆ, ನಾನು ಹೆಣ್ಮಗು ಎತ್ತಿದ್ದೀನಂತ ಹಿಂಗೆಲ್ಲ ಮಾಡ್ತಾಯಿದ್ದಾರೆ ಸರ್. ನಾನು ಹೆಣ್ಣಾಗಿ ಹೆಣ್ಮಗು ಎತ್ತಿದ್ದೆ ತಪ್ಪಾ ಸರ್ ನಮಗೆ? ದಯವಿಟ್ಟು ನಮಗೆ ನ್ಯಾಯ ಕೊಡಿಸಿ ಸರ್. ನಮ್ಗೆ ತುಂಬ ಅನ್ಯಾಯ ಆಯ್ತೈತೆ ಸರ್ ನನಗೆ ನಮ್ಮ ಮಗುಗೆ. ನಮ್ಮ ಅತ್ತೆ, ನಮ್ಮ ಮಾವ, ನನ್ನ ಗಂಡ, ನನ್ನ ಗಂಡನ ಚಿಕ್ಕಮ್ಮ, ನನ್ನ ಗಂಡನ ಮಾವ, ಚಿಕ್ಕ ಮಾವ ಎಲ್ಲ ನಂಗೆ ತೊಂದರೆ ಕೊಡ್ತಾ ಇದ್ದಾರೆ ಸರ್. ತುಂಬ ತೊಂದರೆ ಕೊಡ್ತಾ ಇದ್ದಾರೆ ಸರ್. ಅವ್ರ ಮನೇಲಿ ಕುತ್ಕೊಂಡ್ರೆ ತಪ್ಪು ಸರ್, ನಿಂತ್ಕೊಂಡ್ರೆ ತಪ್ಪು ಸರ್. ಮಾತೆತ್ತಿದ್ರೆ ಸಾಕು ಸರ್, ಡೈವರ್ಸ್ ಕೊಟ್ಬಿಡ್ತೀನಿ, ನೀನಂದರೆ ನಂಗೆ ಇಷ್ಟ ಇಲ್ಲ, ನನಗೆ ಬೇಡ ನೀನು, ನಿಂಗೆ ಕೊಲೆ ಮಾಡಿಬಿಡ್ತೀನಿ ಅಂತ ನೆನ್ನೆ ಎಲ್ಲ ಎದುರಿಸಿದ್ದಾರೆ ಸರ್. ದಯವಿಟ್ಟು ಸರ್, ನನ್ನ ಪ್ರಾಣದ ಮೇಲೆ, ನನಗೆ ನಮ್ಮ ಮಗು ಪ್ರಾಣದ ಮೇಲೆ ರಕ್ಷಣೆ ಕೊಡಿ ಸರ್ ದಯವಿಟ್ಟು. ಅವ್ರ ಮನೇಲಿ ನನಗೆ ಕೂಡ್ತಾ ಇಲ್ಲ ಸರ್. ನೀನು ಬರಬೇಡ ನಮ್ಮ ಮನೆಗೆ, ಏನಕ್ಕೆ ಬರ್ತಾ ಇದೀಯಾ ಅಂತೆಲ್ಲ ಹಿಂಗೆಲ್ಲ ಮಾಡ್ತಾರೆ ಸರ್. ದಯವಿಟ್ಟು ಸರ್ ನಮ್ಗೆ ನ್ಯಾಯ ಕೊಡಿಸಿ ಸರ್. ಮಾತೆತ್ತಿದ್ರೆ ಸಾಕು ದುಡ್ಡು ಬೇಕು ದುಡ್ಡು ಬೇಕು ಅಂತ ಹೇಳ್ತಾರೆ ಸರ್. ನಾನು ಹೆಣ್ಮಗು ಎತ್ತಿದ್ದೆ ತಪ್ಪಾ ಸರ್? ನನಗೆ ನಿಮಗೆ ಹೆಣ್ಮಗಳು ಎತ್ತಿದೀಯಾ ಅಂತ ಅಲಿದ್ರ ನೀನು ಹಾಗೆ ಅಂತ ಎಲ್ಲ ಹೇಳ್ತಾರೆ ಸರ್. ನಮ್ಮ ಅತ್ತೆ ತುಂಬ ನಮ್ಗೆ ಕಿರುಕುಳ ಕೊಡ್ತಾ ಇದ್ದಾರೆ ಸರ್.
ಕಂಪ್ಲೇಂಟ್ ಕೊಟ್ಟಿಲ್ವ ಮೇಡಮ್ ನೀವು?
ಸರ್ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದೀವಿ ಸರ್. ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ರು ಅವರು ಹ್ಞೂ ಆಯಿತು ಸರಿ ನಾವು ನೋಡ್ಕೋತೀವಿ, ಚೆನ್ನಾಗಿ ಮಾಡ್ತೀವಿ, ಇನ್ಮೇಲಿಂದ ಬದಲಾಯ್ತೀವಿ ಅಂತ ಎಲ್ಲ ಹೇಳ್ತಾ ಇದ್ದಾರೆ ಸರ್. ಹಂಗೆ ಮತ್ತೆ ಮನೆಗೆ ಹೋದರೆ ಹಂಗೆ ಮಾಡ್ತಾ ಇದ್ದಾರೆ ಸರ್. ಅವರು ಚೆನ್ನಾಗೇ ನೋಡ್ಕೋತಾ ಇಲ್ಲ ಸರ್. ಇಲ್ಲಿ CDP ಆಫೀಸಲ್ಲಿ ಕೌನ್ಸಿಲ್ ಎಲ್ಲ ಮಾಡಿದ್ರು ಸರ್, ಅಲ್ಲೂ ಎಲ್ಲ ಒಪ್ಕೊಂಡು ಬಂದರು ಸರ್. ಮತ್ತೆ ಹಂಗೇನೆ ಸರ್, ಮನೇಲಿ ಬಂದರೆ ನನಗೆ ನಿಮ್ಮ ಬೇಡ, ಹೋಯ್ತಾ ಇರು ನಿಮ್ಮ ತವ್ರ ಮನೆಗೆ, ಜಗಳ ಮಾಡಿ ಜಗಳ ಮಾಡಿ ತವ್ರ ಮನೆಗೆ ಕಳಿಸ್ಬಿಡ್ತಾರೆ ಸರ್. ನಂಗೆ ನೆಮ್ಮದಿ ಅನ್ನೋದೇ ಇಲ್ಲ ಸರ್.
ಏನಕ್ಕೆ ಜಗಳ ಮಾಡ್ತಾರೆ ಮೇಡಮ್?
ಅದೇ ಸರ್, ನನಗೆ ನೀನು ಬೇಡ, ನನಗೆ ನೀನು ಇಷ್ಟ ಇಲ್ಲ, ನಾನು ಡೈವರ್ಸ್ ಕೊಟ್ಬಿಡ್ತೀನಿ ಅಂತ ಇದೆ ಸರ್ ಮಾತು. ನಾನು ದಪ್ಪ ಇದ್ದೀನಂತ ನನಗೆ ಒಂದು ಬಟ್ಟೆ ಕೊಡಿಸ್ತಾ ಇಲ್ಲ ಸರ್. ನಮ್ಮ ತಂದೆ ತಾಯಿ ಕೂಲಿ ಕೆಲಸ ಮಾಡೋರು ಸರ್. 3.5 ವರ್ಷ ಆಯಿತು. ಅವರೇ ಸರ್ ಎಲ್ಲ ಮಾಡ್ತಾ ಇರೋದು ನನಗೆಲ್ಲ ಸರ್. ಒಂದು ಮೂಲಭೂತ ಸೌಕರ್ಯನೂ ಕೊಡ್ತಾ ಇಲ್ಲ ಸರ್, ಊಟನೂ ಕೊಡ್ತಾ ಇಲ್ಲ ಸರ್. ಅವ್ರ ಮನೇಲಿ ನಂಗೆ ತುಂಬ ಹಿಂಸೆ ಕೊಡ್ತಾ ಇದ್ದಾರೆ ಸರ್. ಒಂದು ಕೂತ್ಕೊಂಡ್ರೆ ತಪ್ಪು, ನಿಂತ್ಕೊಂಡ್ರೆ ತಪ್ಪು, ಹಿಂಗೆ ಮಾಡ್ತಾ ಇದ್ದಾರೆ ಸರ್. ಸರ್, ದಯವಿಟ್ಟು ನಮ್ಗೆ ನ್ಯಾಯ ಕೊಡಿಸಿ ಸರ್ ನನಗೆ, ನನ್ನ ಮಗುಗೆ. ಈ ಕಡೆ ಗಂಡ ನೋಡಿದ್ರೆ ಗಂಡ ಸೇರಿಸ್ತಾ ಇಲ್ಲ ಮನೆಗೆ, ಈ ಕಡೆ ತವ್ರ ಮನೆಯವರು ಸೇರಿಸ್ತಾ ಇಲ್ಲ ಸರ್. ನಾನು ಎಲ್ಲೋಗ್ಬೇಕು ಸರ್ ಮಗುಗೆ ಎತ್ಕೊಂಡು? ಹೆಣ್ಮಗು ಸರ್, ಒಂದು 2 ವರ್ಷದ ಹೆಣ್ಮಗು ಐತೆ ಸರ್. ಸರ್, ದಯವಿಟ್ಟು ಸರ್ ನನಗೆ ನ್ಯಾಯ ಕೊಡಿಸಿ ಸರ್. ನನ್ನ ಗಂಡ ತುಂಬ ಅನ್ಯಾಯ ಮಾಡ್ತಾ ಇದ್ದಾರೆ ಸರ್. ನನ್ನ ಗಂಡ ತುಂಬ ಕಿರುಕುಳ ಕೊಡ್ತಾ ಇದ್ದಾರೆ ಸರ್. ಸರ್, ಅವರು ಈಚೆ ರೂಮಿಗೆ ಹೋಗಿ ಮಲಿಕೋತಾರೆ ಸರ್. ಒಂದು ಫೋನಲ್ಲಿ ಡೈಲಿ ಮಾತಾಡ್ತಾ ಇರ್ತಾರೆ ಸರ್. ಅದು ಯಾರ ಜೊತೆ ಮಾತಾಡ್ತಾರೆ ಏನು ಅನ್ನೋದು ಗೊತ್ತಿಲ್ಲ ಸರ್. ಅವ್ರ ಕಾಲಿಷ್ಟು ತೆಗ್ಸಿ ಸರ್ ದಯವಿಟ್ಟು. ನಂಗೆ ತುಂಬ ಅನ್ಯಾಯ ಆಯ್ತೈತೆ ಸರ್. ನನ್ನ ಮಗು ವಿದ್ಯಾಭ್ಯಾಸ ಹೆಂಗಪ್ಪ ಏನಪ್ಪ ಅಂತ ತುಂಬ ಹೆದರಿಕೆ ಆಯ್ತೈತೆ ಸರ್. ಹಿಂಗೆಲ್ಲ ಮಾಡ್ತಾ ಇದ್ದಾರೆ ಸರ್. ದಯವಿಟ್ಟು ನಮಗೆ ನ್ಯಾಯ ಕೊಡಿಸಿ ಸರ್.
ಈ ಕುರಿತು ಕೆಆರ್ ನಗರ ಪೊಲೀಸ್ ಠಾಣೆಯಲ್ಲಿ ಪವನ್ ಎಸ್, ಅತ್ತಿ ಉಮಾಬಾಯಿ, ಮಾವ ಶಂಕರ್ರಾವ್ ಕದಂ ಹಾಗೂ ಇತರ ಸಂಬಂಧಿಕರ ವಿರುದ್ಧ ದೂರು ದಾಖಲಾಗಿದೆ. ಪೊಲೀಸ್ ಮೂಲಗಳ ಪ್ರಕಾರ ಪ್ರಕರಣದ ತನಿಖೆ ಪ್ರಗತಿಯಲ್ಲಿದೆ.
ಸರ್, ನಮಗೆ 3 ವರ್ಷ ಆಯಿತು ಸರ್ ಮದುವೆ ಮಾಡಿ. 3 ವರ್ಷದಿಂದ ನನ್ನ ಮಗಳಿಗೆ ಯಾವುದೇ ಕಾರಣಕ್ಕೂ ಸರಿಯಾಗಿ ನೋಡ್ಕೋತಾ ಇಲ್ಲ, ಮಾಡ್ತಾಯಿಲ್ಲ. ಏನು ಎಂತು ಅಂತ ಅವ್ಳ ಕಷ್ಟ ಸುಖ ನೋಡ್ತಾಯಿಲ್ಲ. ಅವ್ಳಿಗೆ ಏನು ಬೇಕು ಎಂತ ಬೇಕು, ಪಾಪು ಊಟ ಮಾಡ್ತಾ ತಿಂತಾ ಅಂತ ಏನೂ ಹೇಳಲ್ಲ, ಕೇಳಲ್ಲ ಸರ್. ನಾವು ಇವತ್ತು ಬುದ್ಧಿ ಕಲಿತಾರೆ, ನಾಳೆ ಬುದ್ಧಿ ಕಲಿತಾರೆ ಅಂತ ನಾವು ಎಲ್ಲ ಇದು ಮಾಡ್ದೋ ಸರ್. ಆದ್ರೂ ಇವರು ದಾರಿಗೆ ಬರ್ತಾಯಿಲ್ಲ. ನಾವು ಪೊಲೀಸ್ ಕಂಪ್ಲೇಂಟು ಅದು ಇದು ಅಂತ ಬೇಡ ಅಂತ ಇದ್ದೋ. ಆದ್ರೂ ಇವರು ಕೇಳದೆ ಹೋದ ಕಾರಣಕ್ಕೆ ನ್ಯಾಯಕ್ಕೆ ಕೊಟ್ಟು ದಾವಣಗೆರೆಯಲ್ಲಿ ನ್ಯಾಯಕ್ಕೆ ಸೇರಿದೋ, ಒಂದು 20 ಜನ ನ್ಯಾಯಕ್ಕೆ ಸೇರಿಸಿದ್ದೋ. ಆ ನ್ಯಾಯಕ್ಕೆ ಸೇರಿದ್ರು ನ್ಯಾಯದಲ್ಲೂ ಎದ್ದು ಅರ್ಧ ನ್ಯಾಯದಲ್ಲಿ ಎದ್ದೋದ್ರು. ಅಲ್ಲ, ಮತ್ತೆ ಇನ್ನೂ ಒಂದು ತಿಂಗಳಲ್ಲಿ ಕರೆಸಿ ನಾನು ಒಂದು ತಿಂಗಳು ಮನೆ ಮಾಡ್ತೀನಿ, ನಿಂಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ಆದರೂ ಆ ಮನೆ ಮಾಡ್ತೀನಿ ಅಂತ ಕರ್ಕೊಂಡು ಹೋಗ್ಬಿಟ್ಟು ಇವಾಗ ನಾನು ಅಂದೇ ಇಲ್ಲ, ನನಗೆ ಟೈಮ್ ಬೇಕು, ನನಗೇನೋ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಅದಕ್ಕೂ ಇದು ಮಾಡಿದ್ರು. ಅದಕ್ಕೆ ಅದು ಇವಾಗ ನಮಗೆ ನ್ಯಾಯ ಇಲ್ಲ. ನಮ್ಮ ಮಗಳು ಭಾಳ ಹಾಳಾಯ್ತೈತೆ. ಎಲ್ಲ ನಾವು ನ್ಯಾಯಕ್ಕೆ ಸೇರಿದವರೆಲ್ಲ ತಗೊಂಡೋಗಿ ಬಿಟ್ಬಿಟ್ಟು ಬಂದಮೇಲೆ ಅವಳಿಗೆ ಹೊಡ್ದು ಬಡ್ದು ಪಾಪುಗೆಲ್ಲ ತಳ್ಳಿ ಹೊಡ್ದು ಬಡ್ದು ಆಚೆ ತಳ್ಳಿಬಿಟ್ಟು ಅವಳಿಗೆಲ್ಲ ಗಾಯ ಆಗಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ದೀವಿ ಸರ್. ನಮಗೆ ಅಧಿಕಾರಿಗಳಾಗಲಿ, ಪೊಲೀಸುಗಳಾಗಲಿ, ಡಾಕ್ಟ್ರುಗಳಾಗಲಿ, ಯಾರೇ ಆಗಲಿ ನಮಗೆ ನ್ಯಾಯ ದೊರಕಿಸ್ಕೊಡಿ ಸರ್ ಅಂತ ನಾವು ನಿಮ್ಮ ಕೈ ನಮ್ಮ ಪಾಪುಗೆ ಅವರಪ್ಪ ಬೇಕು ಅಂತ ಅದು ಇದು ಮಾಡಿದ್ರೂ ಇವರು ಗಮ್ನಕ್ಕೆ ತೊಗೊಳ್ತಾಯಿಲ್ಲ. ಅದಕ್ಕೆ ನಮ್ಮ ಮಗಳಿಗೆ ಬಾಳಬೇಕು ಅಂತ ಕೇಳ್ಕೊತಾ ಇದ್ದೀನಿ ಸರ್. ನಮಗೆ ನ್ಯಾಯ ದೊರಕಿಸ್ಕೊಡಿ ಅಧಿಕಾರಿಗಳಾಗಲಿ, ಪೊಲೀಸ್ ಠಾಣೆಗಳಾಗಲಿ, ಇದಾಗಲಿ. ಆಮೇಲೆ ಮತ್ತೆ ದುಡ್ಡು ಕೊಡು ದುಡ್ಡು ಕೊಡು ಅಂತ ಟಾರ್ಚರ್ ಮಾಡಿ ಅವಳಿಗೆ ಇದು ಮಾಡ್ತಾಯಿದ್ದಾರೆ ಸರ್. ವರದಕ್ಷಿಣೆ ಇಸ್ಕೊಂಬರೋಗು ಅಷ್ಟೋ ಗಂಟ ನಾವು ಕೊಡಲ್ಲ, ಮನೆಯಿಂದ ಆಚೆ ಹೋಗು ಅಂತ ಬೈತಾ ಇದ್ದಾರೆ. ಆಮೇಲೆ ನಮಗೂ ಲೋಫರು ಹಂಗೆ ಹಿಂಗೆ ಅಂತ ಮನೆಯಿಂದ ಆಚೆ ನೀನು ಯಾರೋ ನಮ್ಮ ಮನೆಗೆ ಬರೋಕ್ಕೆ ಅಂತ ಬೋದಿ ಇದು ಮಾಡಿ ಕಳಿಸ್ತಾ ಇದ್ದಾರೆ ಸರ್. ನಮಗೆ ಎತ್ಲಿಂದಾರು ಏನಾರು ಮಾಡಿ ಅಧಿಕಾರಿಗಳಿಂದ ನಮಗೆ ಅನ್ಯಾಯ ಆಗ್ತಾಯಿದೆ ಸರ್. ನಮ್ಮ ಅನ್ಯಾಯ ನ್ಯಾಯ ದೊರಕಿಸ್ಕೊಡಿ, ನಾನು ನ್ಯಾಯ ಬೇಕು. ನಮ್ಮ ಮಗಳು ಭಾಳ ಹಾಳಾಯ್ತಾಯಿದೆ ಸರ್. ನಾನು ಇಷ್ಟು ವರ್ಷದಿಂದನೂ ಕಾದೆ, 3 ವರ್ಷದಿಂದನೂ ಕಾದೆ. ಇಷ್ಟೊಂದು ನಾಮಧಾರಿ ಚೌಟ್ರಿಲಿ ಮದುವೆ ಮಾಡಿಕೊಟ್ಟೆ ಕೆ.ಆರ್. ನಗರದಲ್ಲಿ. ಎಲ್ಲ ಚೈನ್ ಹಾಕಿದೆ, ಕಪ್ಪ ಹಾಕಿದೆ, ವರದಕ್ಷಿಣೆ ಎಲ್ಲ ಕೊಟ್ಟೆ ಸರ್. ಆದ್ರೂ ಏನು ಇವರು ಅಷ್ಟು ಕೊಟ್ಟರು ಮತ್ತೆ ಇನ್ನಾಗೆ ಕಿರಿಕ್ ಮಾಡಿ ನನ್ನ ತಂಗಿಗೆ ಮಗಳಿಗೆ ತೊಂದರೆ ಕೊಡ್ತಾಯಿದ್ದಾರೆ ಸರ್. ಅದಕ್ಕೆ ನಮಗೆ ನ್ಯಾಯ ಬೇಕು. ನಾವು ನ್ಯಾಯದಂತೆ ಹೋಗೋದ ಅಂತ ಅಂದ್ಬಿಟ್ಟು ನಾವು ಇಷ್ಟು ದಿವಸನೂ ಕಾದು ಸರ್, ನಮಗೆ ನ್ಯಾಯ ಸಿಗ್ತಾಯಿಲ್ಲ. ಹೋಗೋ, ಏನು ಮಾಡ್ಕೋತೀಯ ಮಾಡ್ಕೋಗು, ಹಂಗೆ ಹಿಂಗೆ ಅಂತ ನಮಗೆ ಬಾಯಿ ಬಂದಂಗೆ ಅವ್ರ ತಾಯಿ ಅವ್ರ ತಂದೆ ಹೋಗಿ ಕಂಪ್ಲೇಂಟೇ ಕೊಡೋಗಿ, ನಾನೇನು ಮಾಡೋಕ್ಕಾಗಲ್ಲ, ಹೋಗಿ ಕಂಪ್ಲೇಂಟೇ ಕೊಡೋಗಿ ಅಂತ ಇದ್ದಾರೆ. ಬನ್ನಿ ಮಾತಾಡೋಣ ಅಂದರೆ ನಾನು ಬರೋದಿಲ್ಲ, ನಿಮ್ಮ ಕೈಲಿ ಏನಾಯ್ತದೆ ಅದು ಹೋಗಿ ಕಂಪ್ಲೇಂಟೇ ಕೊಡಿ ಅಂತ ಹೇಳ್ತಾ ಇದ್ದಾರೆ. ನಾವು ಬೇಡ, ನನ್ನ ಮಗಳು ಭಾಳ ಆಯ್ತದೆ ಅಂದ್ಬಿಟ್ಟು ಕಂಪ್ಲೇಂಟ್ ಕೊಡ್ದಂಗಿದ್ದು, ಆದರೂ ಇವತ್ತು ಹಿಂಗೆ ಮಾಡಿ ಮಡಗಿ ಹೊಡ್ದು ಬಡ್ದು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿಕೊಂಡು ಇದ್ದೀನಿ ಸರ್ ನಾನು.